ಬೆಳಗಾವಿ ಸುದ್ದಿ.com ವೀಕ್ಷಕರಿಗೆ ನಮಸ್ಕಾರ. ಬೆಳಗಾವಿ ಪೊಲೀಸರು ಭರ್ಜರಿ ಬೇಟೆಯನ್ನಾಡಿದ್ದಾರೆ. 50ಕ್ಕೂ ಹೆಚ್ಚು ಲ್ಯಾಪ್ಟಾಪ್ಗಳನ್ನು ಮತ್ತು 50ಕ್ಕೂ ಹೆಚ್ಚು ಲ್ಯಾಪ್ಟಾಪು ಮೊಬೈಲ್ಗಳನ್ನು ಒಂದು ದೊಡ್ಡ ವಂಚನೆ ಮಾಡ್ತಾ ಇರುವಂತಹ ಜಾಲವನ್ನು ಬೆಳಗಾವಿ ಪೊಲೀಸರು ಈಗ ಪತ್ತೆ ಮಾಡಿದ್ದಾರೆ. ಈಗಾಗಲೇ ತಾವು ನೋಡಿದ್ರಿ, ಕೇಳಿದ್ರಿ. ಬೆಳಗಾವಿ ಮಹಾನಗರ ಪೊಲೀಸ್ ಆಯುಕ್ತರು ಅದ್ರ ಬಗ್ಗೆ ಎಲ್ಲ ವಿವರವಾದ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಬೆಳಗಾವಿಯ APMC police ಠಾಣೆಯ CPI ಮತ್ತು ಮಾಳಮಾರುತಿಯ ಠಾಣೆಯ CPI ಇವರು DCP Narayan ಭರ್ಮಣಿಯವರ ನೇತೃತ್ವದಲ್ಲಿ ಈ ಕಾರ್ಯಾಚರಣೆಯನ್ನು ಮಾಡಿ ಈ ದೊಡ್ಡ ವಂಚನೆಯ ಜಾಲವನ್ನು ಪತ್ತೆ ಮಾಡಿದ್ದಾರೆ.
ಇದು ಚೀಲ.
आपका फोन है क्या? विजय जरा सरक बाबा.
APMC police ಠಾಣೆಯ CPI Avati ಮತ್ತು ಮಾಳಮಾರುತಿ ಪೊಲೀಸ್ ಠಾಣೆಯ CPI Gaddekar ಅವರು DCP Narayan Bharmani ಅವರ ನೇತೃತ್ವದಲ್ಲಿ ಕಾರ್ಯಾಚರಣೆ ಮಾಡಿ ಒಂದು ದೊಡ್ಡ ವಂಚನೆಯ ಜಾಲವನ್ನು ಪತ್ತೆ ಮಾಡಿದ್ದಾರೆ.
ಹಾಂ, ಬೆಳಗಾವಿ ಸುದ್ದಿ.ಕಾಮ್ಗೆ ಸ್ವಾಗತ.
ಸೈಡ್ ಸೈಡ್ ಏ ಇನ್ನೊಂದೇಟು ಏನು ಸರ್?
ರಾಜ್ಯೋತ್ಸವದಲ್ಲಿ ಮೊಬೈಲ್ ಗಿಫ್ಟ್ ಕೊಟ್ಟ ನಡಿಯೋನಿ.
ಏನು ಕಾರ್ಯಾಚರಣೆಯಲ್ಲಿ ದೊಡ್ಡ ಜಾಲವನ್ನು ಪತ್ತೆ ಮಾಡಿ ಕಾರ್ಯಾಚರಣೆ ನಡೆಸಿದಂಥ ಎಲ್ಲ ಪೊಲೀಸ್ ಪೇದೆಗಳಿಗೆ ಸನ್ಮಾನ್ಯ ಮಹಾನಗರ ಪೊಲೀಸ್ ಆಯುಕ್ತರು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ.
ಏನ್ರಿ ಮತ್ತಂದ್ರೆ ಏನಾರ ಸುದ್ದಿ, ಬೆಳಗಾವಿ ಸುದ್ದಿ?
ಈ ಕಡೆ, ಈ ಕಡೆ. ಈ ಕಡೆ ಬರ್ರಿ ಸರ್. ನಮ್ಮ ಕಡೆಯಿಂದಲೂ ನಿಮಗೆಲ್ಲರಿಗೂ ಅಭಿನಂದನೆಗಳು ಸರ್.
ಈಗ ಪರಶುರಾಮ್, ಚೈನ್ ಸ್ನ್ಯಾಚಿಂಗ್ ಟೀಮ್ ರೆಡಿ ಇದೆ. ಅವರು ಇದರ ಮುಂದೆ ಬಂದ್ಬಿಡಿ.
ಸರ್, ಹಿಂದೆ ಬರ್ರಿ.
ಆಗ್ತವ್ರು ಮಾರ. ಸರಗಳ್ಳರನ್ನು ಬಂಧಿಸಿದಂತಹ ಟಿಳಕವಾಡಿ ಪೊಲೀಸ್ ಠಾಣೆಯ ಪೊಲೀಸರಿಗೂ ಕೂಡ ವಂದನೆ, ಅಭಿನಂದನೆ.
Thank you.
ಮತ್ತೆ ಲಾಸ್ಟಿಗೆ ಸಹಾಯ ಮಾಡೋದು.
मुझे नगर नहीं, ट्रैफिक गाड़ी रास्ते में लगती है, ट्रैफिक को बहुत प्रॉब्लम करती है।